ಬಳ್ಳಾರಿಯಲ್ಲಿ ದರ್ಶನ್ ಅಭಿಮಾನಿಗಳು ದುರ್ವರ್ತನೆಯನ್ನ ತೋರಿದ್ದಾರೆ. ಸಂಸ್ಕಾರ ಇಲ್ಲದೆ ಅಂಧಾಭಿಮಾನ ಮೆರೆದು ಹುಚ್ಚಾಟವನ್ನ ತೋರಿದ್ದಾರೆ. ಬಳ್ಳಾರಿಯ ಆರಾಧ್ಯ ದೇವತೆಗೆ ಅಪಮಾನವನ್ನ ಮಾಡಿದ್ದಾರೆ ಡಿ ಬಾಸ್ ಫ್ಯಾನ್ಸ್. ಬೆಂಗಳೂರಲ್ಲಿ ಒಂದು ಕಡೆ ಹುಚ್ಚಾಟ ಆದರೆ ಬಳ್ಳಾರಿಯಲ್ಲಿ ಒಂದು ಕಡೆ ರಂಪಾಟ. ರಾಡಿ ಎಬ್ಬಿಸ್ತಾ ಇದ್ದಾರೆ ದರ್ಶನ್ ಅಭಿಮಾನಿಗಳು ಹೋದ ಕಡೆ ಬಂದ ಕಡೆ. ನಮ್ಮ ಬಾಸು ಎಲ್ಲೇ ಇದ್ರು ಬಾಸೆ ಕಿಂಗು, ಆನೆ ನಡೆದಿದ್ದೇ ದಾರಿ, ಯಾರು ಏನು ಮಾಡೋಕ್ಕಾಗಲ್ಲ, ಈ ರೀತಿ ಹೇಳಿಕೆಗಳನ್ನು ನಾವು ನೋಡ್ತಾನೆ ಇದ್ದೀವಿ ಡೈಲಿ. ಆದರೆ ಈಗ ದೇವತೆಗೆ ಅಪಮಾನವನ್ನು ಮಾಡಿದ್ದಾರೆ. ಬಳ್ಳಾರಿಯ ಆರಾಧ್ಯ ದೇವತೆ, ಲಕ್ಷಾಂತರ ಭಕ್ತರನ್ನ ಹೊಂದಿರುವಂಥ ದೇವಿ ಕನಕದುರ್ಗಮ್ಮ ದೇವಿ, ಬಹಳ ಶಕ್ತಿ ಹೊಂದಿರುವಂಥ ದೇವತೆ ಅಂತ ಹೇಳಿ ಆ ಭಾಗದಲ್ಲಿ ಜನರ ನಂಬಿಕೆ ಇದೆ. ಆ ದೇವಿಯ ಮೇಲೆ ಕಾಲಿಟ್ಟು ಹಾರ ಹಾಕಿ ಉದ್ದಟತನವನ್ನ ಮೆರೆದಿದ್ದಾರೆ ದರ್ಶನ್ ಅಭಿಮಾನಿಗಳು. ದೇವಿಯ ಬೃಹತ್ ಮೂರ್ತಿಯ ತಲೆ ಮೇಲೆ ಕಾಲಿಟ್ಟು ಹಾರ, ಎಲ್ಲಿ? ತಲೆ ಮೇಲೆ. ಯಾರು? ದೇವರು. ಪೂಜೆ ನೆಪದಲ್ಲಿ ದರ್ಶನ್ ಅಭಿಮಾನಿಗಳ ಅಂಧಾಭಿಮಾನ, ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಗರ್ಭಗುಡಿಯಲ್ಲಿ ಫೋಟೋ ಇಡೋದು, ದೇವ್ರ ಪಕ್ಕ ಡಿ ಬಾಸ್ ಫೋಟೋ ಇಡೋದು, ಇವೆಲ್ಲ ಹುಚ್ಚಾಟಕ್ಕೆ ಕಾರಣ ಆಗ್ತಾ ಇದೆ. ನೋಡಿ ಯಾವ ರೀತಿಯಾಗಿ ಕನಕದುರ್ಗಮ್ಮ ದೇವಿಯ ತಲೆಯ ಮೇಲೆ ಕಾಲಿಟ್ಟು ಮಾಲೆಯನ್ನ ಹಾಕ್ತಾ ಇದ್ದಾರೆ. ಡಿ ಬಾಸ್ಗೆ ಒಳ್ಳೇದಾಗ್ಲಿ, ಬೇಗ ರಿಲೀಸ್ ಆಗಲಿ ಅಂತೇಳಿ. ಅವರು ಕಾಯಿ ಹೊಡಿತಾರ ಹೊಡ್ಕೊಳ್ಳಿ, ಹರಕೆ ಹೊರತಾರ ಹೊರಿಲಿ, ಮಾತಾಡ್ತಾರ ಮಾತಾಡ್ಕೊಳ್ಳಿ, ಆದರೆ ದೇವರಿಗೆ ಅಪಮಾನ ಮಾಡೋದೆಷ್ಟು ಸರಿ? ಎಲ್ಲಿದ್ದಾರೆ ಬಳ್ಳಾರಿ ಜನ? ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಹೇಗೆ ಬೇಕಾದರೂ ಕೂಡ ವರ್ತನೆಗಳನ್ನ ಮಾಡ್ಬೋದಾ? ಸಾರ್ವಜನಿಕ ವಲಯದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ ಹಂತ ಹಂತವಾಗಿ.
ಇಲ್ಲ ವೀರು, ಅವ್ರ ಹೆಂಗ್ ಮೇಲೆ ಹತ್ಬೋದಾ?